ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA MARGA ಪ್ರತಿಷ್ಠಾನ ಸತ್ಯಂಪೇಟೆ, ಜಾಗತಿಕ ಲಿಂಗಾಯತ ಮಹಾಸಭೆ ಶಹಾಪುರ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಲಿಂಗಣ್ಣ ಸತ್ಯಂಪೇಟೆಗೆ ವೇದಿಕೆಯಲ್ಲಿ ತಿಂಗಳ ಬಸವ ಬೆಳಕು 120 ಇವತ್ತು ಶುರುವಾಗಿದೆ. ನಾವೆಲ್ಲರೂ ಬಾಯಿ ಚಪಲಕ್ಕೆ ಆ ಆಸಕ್ತಿಯನ್ನು ತೋರಿದವರು. ನಮಗೆ ವಿಷಯ ವಸ್ತು ತುಂಬ ಅಗತ್ಯ ಮತ್ತು ಗಂಭೀರ ಅಂತ ಎಂದೂ ಕೂಡ ನಮ್ಗೆ ಅನಿಸೇ ಇಲ್ಲ. ಹಾಗಾಗಿ ನಾವು ಅನೇಕ ವ್ಯಾಮೋಹಗಳಿಗೆ ಒಳಗಾಗ್ತೀವಿ. ವಾಸ್ತವವನ್ನು ಅರ್ಥ ಮಾಡಿಕೊಳ್ಳಕ್ಕೆ ನಾವು ಯಾರೂ ಸಿದ್ಧರಿಲ್ಲ. ವಾಸ್ತವ ತುಂಬ ಕಠೋರವಾಗಿರ್ತದೆ. ಎಲ್ಲವತ್ತೂ ನಾವು ಕಲ್ಪನೆ ಜಗತ್ತಿನೊಳಗಡೆ, ಭ್ರಾಂತಿಯ ಜಗತ್ತಿನಲ್ಲಿ ಬದುಕಲಿಕ್ಕೆ ಇಷ್ಟಪಡ್ತೀವಿ. ಸಿನಿಮಾಗಳಲ್ಲಿ ನೋಡ್ರಿ, ಒಬ್ಬ ಹೀರೋ 10ರಿಂದ 25 ಮಂದಿ ಹೊಡಿತಿರ್ತಾನೆ. ಹಂಗೆ ಬಹಳ ಕುತೂಹಲದಿಂದ, ಬಹಳ ಕ್ಯೂರಿಯಾಸಿಟಿಯಿಂದ, ಉತ್ಸುಕರಾಗಿ ಅದನ್ನ ನೋಡ್ತಿರ್ತೀವಿ. ಆದ್ರೆ ವಾಸ್ತವದಲ್ಲಿ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿ ಹೊಡ್ಲಿಕ್ಕೆ ಆಗೋದಿಲ್ಲ. ಮೋಸದಿಂದ ಹೊಡಿಬೋದು ಅಷ್ಟೇ. ಇದು ವಾಸ್ತವ. ಇದನ್ನ ನೋಡಕ್ಕೆ ನಾವು ಬಯಸೋದಿಲ್ಲ. ಸಿನಿಮಾ ಹೀರೋ ಅಂದ್ರೆ ನನ್ಕಿನ್ನ ಚೆನ್ನಾಗಿರ್ಬೇಕು, ನನ್ಕಿನ್ನ ದಷ್ಟಪುಷ್ಟ ಆಗಿರ್ಬೇಕು, ಅವ 10-20 ಮಂದಿ ಹೊಡಿಬೇಕು, ಅವ ಏನ್ ಬಯಸ್ತಾನ ಅದೆಲ್ಲ ಸಿಗ್ಬೇಕು ಅಂತ ಒಂದು ಹ್ಯಾವ ನಮ್ಮ ತಲೆಯೊಳಗೆ ಅದ. ಹಂಗಾಗಿ ವಾಸ್ತವವಾದಂಥ ಮಾತುಗಳನ್ನು ಕೇಳಲಿಕ್ಕೆ, ವಾಸ್ತವವಾದಂಥ ಸಂಗತಿಗಳನ್ನು ಕೇಳಲಿಕ್ಕೆ ಜನಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡಂಗೆ ಆಗ್ತದೆ. ಇತ್ತೀಚೆಗೆ ಒಂದೆರಡು ಘಟನೆಗಳನ್ನ ಹೇಳಿ ನನ್ನ ಮಾತನ್ನ ನಿಲ್ಲಿಸ್ತೀನಿ. ಒಬ್ಬರು ಪೂಜೆಗೆ ಹೋಗಿದ್ದೆ. ಪೂಜೆ ಸಹಜವಾಗಿ ಎಲ್ಲರ ಮನೆಗೆ ಮಾಡದೆ, ಎಲ್ಲರ ಅಂಗಡಿಗೂ ಮಾಡದೆ. ಪೂಜೆ ಮಾಡ್ಸೋದು ನಮ್ಗೆ ರೂಢಿ ಬಿದ್ದ್ಬಿಟ್ಟದ. ಎಲ್ಲರೂ ಅವ್ರು ಮಾಡಿಸ್ತಾರೆ, ನಾ ಮಾಡಿಸ್ಬೇಕು. ಯಾಕೆ ಮಾಡಿಸ್ಬೇಕು ಅಂತ ಗೊತ್ತಿಲ್ಲ ಅಷ್ಟೇ. ಎಲ್ಲರೂ ಲಕ್ಷ್ಮೀ ಪೂಜೆ ಮಾಡಿಸ್ತಾರೆ, ನಾನು ಮಾಡಿಸ್ಬೇಕು ಲಕ್ಷ್ಮೀ ಪೂಜೆ. ಸರಸ್ವತಿ ಪೂಜೆ ಮಾಡ್ತಾರೆ, ನಾನು ಸರಸ್ವತಿ ಪೂಜೆ ಮಾಡ್ಬೇಕು. ಒಂದು 10-15 ನಿಮಿಷ ಕುಂತೆ ನಾನು ಅವ್ರ ಪೂಜೆಗೆ, ಭಾಳ ತಾಳ್ಮೆಯಿಂದ ಕುಂತೆ. ಯಾಕೆ ಕುಂತೆ ಅಂದ್ರೆ, ಆ ಸಹೋದರ ಸಹೋದರಿ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾರೆ ಅವರು. ನಾನು ಅವ್ರ ಸಲುವಾಗಿ ಹೋಗಿನ, ಪೂಜೆ ಸಲುವಾಗಿ ನಾವು ಹೋಗಿದ್ದಿಲ್ಲ. ಒಂದು 10-15 ನಿಮಿಷ ಕುಂತೆ, ಏನು ಒಂದು ಅಕ್ಷರ ತಿಳಿಲಿಲ್ಲ ನನಗೆ. ನಾರಾಯಣಚಾರಿ ಒಂದು ಅಕ್ಷರ ಹಾ ಸಿಕ್ಕನೈತನೆ. ಕುಂತೆ ಕೇಳಿದೆ, ನನಗೆ ತಿಳಿಲಿಲ್ಲ. ಬಗಲ ಕುಂತರೆ ಕೇಳಿದೆ, ಏನು ತಿಳಿತಾನಪ್ಪ ಅಂದೆ. ಈಗ ನಮಗೆ ತಿಳಿದಿಲ್ಲ ಅಂದ್ರೆ ಮತ್ತೆ ನಡ್ದಲ್ಲಪ್ಪ ಅಂದೆ. ನಡೀತದೆ ಸರ್, ಇದು ಹಿಂಗೆ ಪೂಜೆ ಹಿಂಗೆ ಇರ್ತದೆ ಸರ್ ಅಂದ್ರೆ. ಪೂಜೆ ಅಂದ್ರೆ ತಿಳಿದಂಗೆ ಇರ್ತಾನೆ ಅಂತ ಕೇಳಿದೆ. ಏ ಇಲ್ರಿ, ಮೊದಲಿಂದ ಮಾಡ್ಕೊಂಡ್ ಬಂದ್ರ ಸರ್ ಅಂದ. ಅಲ್ಲಪ್ಪ, ತಿಳಿದ್ರೆ ಕೇಳೋದು ಸರಿಯಪ್ಪ, ತಿಳಿಲಾರ್ದೆ ಏನ್ ಕೇಳ್ಬೇಕಪ್ಪ ಅಂದೆ. ಏ ಸರ್, ಎಂತ ಪೂಜೆ ರೀ, ಭರ್ಜರಿ ಪೂಜೆ ಆಯ್ತಂದ. ಏನೇನಾಯ್ತಪ್ಪ ಹೇಳ ಅಂತಂದೆ. ಹೂವು ಹೆಂಗ ಹಾಕ್ಯಾರ ನೋಡ್ರಿ ಅಂದ. ಹೂವು ಚಂದ ಕಾಣ್ತದೆ, ಎದ್ರ ಮೇಲೆ ಹಾಕಿದ್ರೆ ಚಂದ ಕಾಣ್ತದ, ಎಣದ ಮೇಲೆ ಹಾಕಿದ್ರೆ ಹೂವು ಚಂದ ಕಾಣ್ತದ, ಹೂವು ಚಂದ ಅದ, ಅದಕ್ಕೆ ಚಂದ ಕಾಣಕೈತಿತ್ತು ಅಷ್ಟೇ. ಇಲ್ರಿ ಸರ್, ಈ ಬಂಗಾರ ನೋಡಿ ಹೆಂಗಿಟ್ಟಾರ ಅಂತಂದ್ರ, ಬಂಗಾರಪ್ಪ ಎಲ್ಲಿ ಬಿದ್ರು ಅದು ಬಂಗಾರದ ವ್ಯಾಲ್ಯೂ ಇರ್ತದ, ಮೌಲ್ಯ ಇರ್ತದ. ಅದು ಬಂಗಾರ ಹಾಕ್ಯಾರ, ಅದು ಚಂದನ ಕಾಣ್ತದ ಬಿಡೋದ್ರಿಗೆ ಏನ್ ಅನುಮಾನ ಇಲ್ಲ. ಏನ್ ಮಾಡಿದಂಗ ಐತೆ ಅಂದೆ.
ಯಾಕಂದ್ರೆ ಒಂದ್ ಕಡೆ ಬಸವಣ್ಣವ್ರು ಹೇಳ್ತಾರ, ತನ್ನ ಆಶ್ರಯದ ರತಿ ಸುಖವನು ತಾನುಂಬ ಊಟವನು ತಾ ಮಾಡಬೇಕಲ್ಲದೆ ಅನ್ಯರ ಕೈಲಿ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮನೆತ್ತ ಬಲ್ಲರು ಕೂಡಲ ಸಂಗಮ ದೇವಂತ. ನನ್ನ ಅಂಗಡಿ, ನನ್ನ ಮನಿ, ನನ್ನ ಪೂಜೆ ನಾ ಮಾಡಿಕೊಳ್ಬೇಕು. ನನ್ನ ಪೂಜೆಗೆ ಇನ್ನೊಬ್ಬನ ಕರ್ಸ್ಬೇಕಾ? ನನ್ನ ಪೂಜೆಗೆ ಇನ್ನೊಬ್ಬನ ಕರ್ಸ್ಬೇಕಾದ್ರೆ ಬಸವಣ್ಣ ಹೇಳ್ತಾರ, ಆ ಕಟುವಾದ ಮಾತುಗಳನ್ನ ಬಿಚ್ಚಿ ಹೇಳೋ ಅಗತ್ಯ ಇಲ್ಲ ಅಂತ ನನಗನ್ನಿಸ್ತದೆ. ನನಗೆ ಅಂಗಡಿ ಬಗ್ಗೆ ನನಗಿರೋಷ್ಟು ಕಾಳಜಿ ಇನ್ನೊಬ್ರಿಗೆ ಯಾಕಿರ್ತದ್ರಿ? ಆತ ಬಂದಿರ್ತಾನ, ಎದಕ್ಕ ದುಡ್ಡಿಗೆ ಬಂದಿರ್ತಾನ, ದುಡ್ಡು ತಗೊಂತಾನ, ಮುಂದಕ್ಕೆ ಹೋಗ್ಬಿಡ್ತಾನ ಅಷ್ಟೇ. ಆತ ನನ್ನ ಅಂಗಡಿ ಬಗ್ಗೆ ಕಾಳಜಿ ಆತ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ನಮಗೆ ಭ್ರಮೆ ಹೊಕ್ಕಂಡದ, ಅಪ್ಪವ್ರ ಕೈಗುಣ ಚಲೋದ, ಅವ್ವರ ಕೈಗುಣ ಚಲೋದ, ಇವತ್ತ ವಾರ ಚಲೋದ, ಎಲ್ಲಿ ಯಾವ ವಾರವ ನನಗಂತೂ ತಿಳಿದಿಲ್ಲ. ನೀವು ತಿಳಿದ್ರೆ ನನ್ಗೆ ಹೇಳ್ರಿ, ನಾ ತಿಳಿದ್ರೆ ನನ್ನ ತಪ್ಪಿತ ನಾ ತಿದ್ದಿಕೊಳಕ್ ನಾ ರೆಡಿ ಇದ್ದೀನಿ. ಈ ವಾರ ಹಿಂಗೆ ಸರ್ ಕಲರ್ ಬೇರೆ ಅದ್ರಿ, ಸೋಮವಾರ ಬೇರೆ ಅದ, ಮಂಗಳವಾರ ಬೇರೆ ಅದ, ಬುಧವಾರ ಬೇರೆ ಅದ, ಗುರುವಾರ ಬೇರೆ ಅದ ಅಂತ ಹೇಳ್ರಿ, ಕಲರ್ ಕಲರ್ ಅದ್ರಿ ಅಂತಂದ್ರೆ ನಾ ತಿದ್ದಿಕೊಳಕ್ ರೆಡಿ ಇದ್ದೀನಿ. ಹಂಗಂತ ನನಗಲ್ಲ, ಸ್ವತಃ ಬಸವಣ್ಣವ್ರಿಗೂ ಕಂಡಿಲ್ಲ. ವಾರ ಏಳೆಂಬರು ನೋಡ್ರಿ, ಎಷ್ಟು ಚಂದ ಅದ, ಎಷ್ಟು ಸ್ಪಷ್ಟ ಅದ. ವಾರ ಏಳೆಂಬರು ಕುಲ 18ಎಂಬರು, ಇದು ನಾವು ನಂಬೆವು. ಬಸವಣ್ಣವ್ರು ಹೇಳ್ತಾರೆ, ವಾರ ಏಳೆಂಬರು ಕುಲ 18ಎಂಬರು, ಇದು ನಾವು ನಂಬೆವು. ಭಕ್ತನೊಂದು ಕುಲ, ಭವಿಯೊಂದು ಕುಲ, ಒಳ್ಳೆಯದೊಂದು ಗುಂಪು, ಕೆಟ್ಟರದೊಂದು ಗುಂಪು, ಇದು ನಾವು ಬಲ್ಲೆವು ಕೂಡಲ ಸಂಗಮ ದೇವ. ಎಷ್ಟು ಸ್ಪಷ್ಟ ಮತ್ತು ಸರಳ ಮತ್ತು ನೇರವಾಗಿದೆ. ನೇರ, ಸರಳ, ಸ್ಪಷ್ಟ ಇರ್ತಕ್ಕಂಥ ಮಾತುಗಳು ನಮಗೆ ಒಪ್ಪಿಗೆ ಆಗವಲ್ವು. ಅವ್ರು ಸೋಡಿರ್ಬೇಕು, ಕೇಳಿದ್ರೆ ಭಯ ಬೀಳ್ಬೇಕು ನಾವು. ನಿಮ್ಮ ಮನ್ಯಾಗ ಸತ್ತಾರನ್ರಿ, ಏ ಘಾತ್ ವಾರ ಅದ, ಏಳ ಮುಂದಾಗ ಯಾರನ್ನ, ಸಾಯ ಮುಂದಾಗ ಯಾರನ್ನ ವಾರ ನೋಡಿ ಸಾಯ್ತಾರ? ಹುಟ್ಟ ಮುಂದಾಗ ವಾರ ತಿಥಿ ಗಳಿಗೆ ನೋಡಿ ಹುಡ್ತಾರನ ಯಾರನ್ನ? ಹುಟ್ಟು ಆಕಸ್ಮಿಕ, ಸಾವು ಕೂಡ ಆಕಸ್ಮಿಕ. ನಡುವೆ ಈ ಬದುಕಿನಲ್ಲಿ ಇವೆಲ್ಲ ಬಂದವಲ್ಲ, ಆ ಮುಹೂರ್ತ ಈ ಮುಹೂರ್ತ ಎಲ್ಲ ಮುಹೂರ್ತಗಳು ಕೂಡ ಸುಳ್ಳೆ. ಆದ್ರೆ ಅಮೂರ್ತಗಳ ಹಿಂದೆ ನಾವೆಲ್ಲ ಬೆನ್ನು ಬಿದ್ದೀವಿ, ವಾಸ್ತವನ್ನ ಮರಿತಾ ಇದ್ದೀವಿ ನಾವೆಲ್ಲರೂ. ವಾಸ್ತವವನ್ನು ಮರಿಬಾರದು ಅನ್ನೋ ಕಾರಣಕ್ಕಾಗಿ ಬಸವ ಬೆಳಕು ಮಾಡ್ತಾ ಇದ್ದೀವಿ ಇಲ್ಲಿ ಕಾರ್ಯಕ್ರಮ, ಮತ್ತೆ ಯಾವುದೇ ಕಾರಣಕ್ಕಾಗಿ ಅಲ್ಲ. ಇದು ಕೇವಲ ಕೆಲವರನ್ನೇ ಗುರಿಯಾಗಿಟ್ಕೊಂಡು ಕೆಲವರು ಟೀಕೆ ಮಾಡ್ಬೇಕಂತ ನಮ್ಮ ಉದ್ದೇಶ ಇಲ್ಲ. ಟೀಕೆ ಮಾಡೋದು ಬಿಟ್ರೆ ನನಗೆ ಬೇಕಾದಷ್ಟು ಸನ್ಮಾನಗಳ, ಊರು ತುಂಬಾ ನಾವ, ರಾಜ್ಯ ತುಂಬಾನು ಸನ್ಮಾನಗಳವ ನನಗೆ. ಎಲ್ಲ ಮಠದ ಸ್ವಾಮಿಗಳನ್ನ ಕರೆದು ಕರೆದು ಆರ ಹಾಕಿ ನನಗೆ ಎಷ್ಟು ಬೇಕಷ್ಟು ಪ್ರಶಸ್ತಿಗಳು ಕೊಟ್ಟು ಎಷ್ಟು ಬೇಕಾದಷ್ಟು ದುಡ್ಡು ಕೊಟ್ಟು ಹೋಗೋದಂದ್ರೆ ಎಷ್ಟೋ ಜನ ಅದಾರ. ನನಗೆ ಅದು ಅಗತ್ಯ ಅನಿಸೋದಿಲ್ಲ, ಅದು ನಿಜವಾದ ಬಸವಣ್ಣ ಕೆಲಸ ಆಗೋದಿಲ್ಲ ಅದು. ಆ ಕಾರಣಕ್ಕಾಗಿ ನಾವನ್ನ ಬಿಡಬೇಕಾಗಿದೆ. ನೀವು ಅನ್ಬೋದು ಸರ್ ಭಾಳ ದಿನ ಆಯ್ತು ಸರ್ ಮಾಡ್ಕೊಂಡ್ ಬಂದೀವಿ, ಇದು ಹೆಂಗ್ ಬಿಡ್ಬೋದು? ಬಿಡ್ಬೋದು, ಏನ್ ದೊಡ್ಡ ಮತ್ತಲ್ಲ, ಒಂದೊಂದೇ ಹೆಜ್ಜೆಗಳು ಇಡ್ಬೋದು. ಧೈರ್ಯ ಮಾಡ್ರಿ ನೀವು, ಏನಾಗೋದಿಲ್ಲ ಅದಕ್ಕೆ. ಒಂದ್ಸಲ ಪ್ರಯೋಗ ಮಾಡಿ ನೋಡ್ರಿ.
ಮತ್ತು ಒಂದ್ ವೇಳೆ ಆಕಸ್ಮಿಕ ಪ್ರಯೋಗ ಮಾಡಿದಾಗ ಕೂಡ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತಾವ, ಅದಕ್ಕೇನಾಗಿರಲ್ಲ. ಕಾಗೆ ಕುಂದ್ರದಕ್ಕ ಕೊಲ್ಲೆ ಮುರಿಯೋದಕ್ಕಂತಾರಲ್ಲ, ಹಂಗ್ ಮುರಿತಿರ್ತಾವ. ಕಾಗೆ ಕುಂತ್ರ ಕೊಲ್ಲೆ ಮುರಿತೈತೇನ? ಮುರಿಯೋದಿಲ್ಲ. ಕಾಗೆ ಕುಂತದ ಕುಂದ್ರಂಗ್ ಕುಂತದ, ಅದು ಮುರಿಯಂಗ್ ಮುರಿದದ ಅಷ್ಟೇ. ಇವುಗಳಿಂದ ನೀವು ಹೊರಗಡೆ ಬರ್ರಿ. ನಿಮ್ಮ ಪೂಜೆ ಮಾಡಕ್ ಬೇಡಲ್ಲ, ನಿಮ್ಮ ಸಂಭ್ರಮ ಮಾಡಕ್ ಬೇಡಲ್ಲ. ಹೋಳಿಗೆ ಉಗ್ಗಿ ಬೇಕಾದ ಸ್ವೀಟ್ ಮಾಡ್ಕೊಂಡು ತಿನ್ರ ಆ ದಿನ, ಯಾರು ಬೇಡಲ್ಲ. ಆದ್ರೆ ನೀವು ಪೂಜೆ ಹೆಸರಿನ ಮೇಲೆ ಇನ್ನೊಬ್ಬರನ್ನ ಕರೆದು ನೀವು ಮೋಸಕ್ಕೊಳಗಾಗ್ತಿಲ್ಲ, ಅದಕ್ಕೆ ಆಗ್ಬೇಡ್ರಿ. ಶೋಷಣೆಗೆ ಗುರಿಪಡಿಸೋದು ದೇವರಲ್ಲ. ಇದರಿಂದ ನಾವು ಹೊರಗಡೆ ಬರ್ಬೇಕಾಗ್ಯದಂತ ಒಂದು ಹೇಳ್ತಾ, ಇನ್ನೊಂದು ಸಂಗತಿ, ಮತ್ತೊಂದು ಲಗ್ನಕ್ಕೆ ಹೋಗಿದ್ದೆ ನಾನು ಮದುವೆಗೆ. ಆ ಮದುವೆಗೆ ಹೋಗಿದ್ದೆ. ಮದುವೆಗೆ ವರ ಮತ್ತು ವಧು ಇಬ್ಬರು ನಾನು ಅಲ್ಲಿ ನೋಡೋದಕ್ಕಿಂತ ಮೊದಲ ದಾರೆ ಕಟೌಟ್ಗಳೇ ನೋಡಿಬಿಟ್ಟೆ ನಾನೆಲ್ಲ. ಬಹುಶಃ ಮದುವೆ ಮುಂಚೆ, ಮದುವೆ ನಂತರ ಏನೇನಾಗ್ಬೇಕು ಅವೆಲ್ಲ ಮದುವೆ ಮುಂಚೆನೇ ಆಗ್ಬಿಟ್ಟಿದ್ವು. ಅವೆಲ್ಲ ಫೋಟೋ ಗಿಟ್ಟ ಎಲ್ಲ ನೋಡಿದ್ವಿ. ಇದಂತ ಹೊಸದು ಟ್ರೆಂಡ್ ಶುರು ಆಗಿದೆ ಈಗ. ಅದು ಯಾರ ಕಡೆ ಖರ್ಚು ಕೊಡ್ಬೇಕಂದ್ರೆ ಹುಡುಗಿಯರ ಮನೆಗೆ ಖರ್ಚು ಕೊಡ್ಬೇಕಂತ. ಅದಕ್ಕೆ ಫೋಟೋ ಬಿಫೋರ್ ಮ್ಯಾರೇಜ್ ಏನ್ರಿ, ಬಿಫೋರ್ ಮ್ಯಾರೇಜ್ ವೆಡ್ಡಿಂಗ್ ಶೂಟ್ ಇರ್ತೋ. ಅದಕ್ಕೆ ಒಬ್ಬ ಪುಣ್ಯಾತ್ಮ ಮೊನ್ನೆ ವೆಡ್ಡಿಂಗ್ ಶೂಟ್ ಬರೀ ಫೋಟೋ ಶೂಟ್ ಬರೋಬರಿ ಆಯ್ತು, ಸತ್ ಮೇಲೆ ಹೆಂಗ್ ಕಾಣ್ತಂತ ಅದೊಂದು ಮಾಡ್ಕೊಂಡು ನಾನು ಕುಣಿತು ಹೊಡ್ಕೊಂಡು. ಇಷ್ಟು ಭ್ರಮೆ ಒಳಗೆ ನಾವಿದ್ದೀವಿ ನಾವೆಲ್ಲರೂ. ನಾವು ಸಿನಿಮಾದವ್ರು ನೋಡಿ ಕಾಪಿ ಮಾಡೋದಲ್ಲ, ಸಿನಿಮಾದವ್ರು ಅವ್ರ ಸಿನಿಮಾಗಳನ್ನ ನೋಡಿ ನಾವು ಅವ್ರಿಗೆ ಹೀರೋ ಮಾಡಿಬಿಟ್ಟಿವಿ. ಅವ್ರು ನಮಗೆ ಹೀರೋ ಆಗ್ಬಾರ್ದು. ನಮಗೆ ಹೀರೋ ಯಾರು ಆಗ್ಬೇಕಂದ್ರ ರಾಮಕೃಷ್ಣ ಪರಮಹಂಸರು ಹೀರೋ ಆಗ್ಬೇಕು, ಸ್ವಾಮಿ ವಿವೇಕಾನಂದ್ರ ಹೀರೋ ಆಗ್ಬೇಕು, ಬಸವಣ್ಣವ್ರು ಹೀರೋ ಆಗ್ಬೇಕು, ಚನ್ನಬಸವಣ್ಣವ್ರು ಹೀರೋ ಆಗ್ಬೇಕು. ನಮ್ಮ ಸುತ್ತಮುತ್ತ ಆದ್ರಲ್ಲಿ ಇಲ್ಲಿ ಚನ್ನಬಸವೇಶ್ವರ ತಾತನವ್ರು ಅವ್ರು ನಮಗೆ ಹೀರೋ ಆಗ್ಬೇಕು. ಅವ್ರು ನಮಗೆ ಹೀರೋ ಆಗ್ತಿಲ್ಲ. ಯಾರು ತಮ್ಮ ಅಭಿನಯದ ಮೂಲಕ ನಮಗೆ ಅವ್ರ ಗ್ಲಾಮರ್ ಬದುಕನ್ನು ತೋರಿಸ್ತಾರೋ ಅವ್ರು ನಮಗೆ ಹೀರೋ ಹಾಕತ್ತಾರ. ಇದು ದುರಂತ. ಮತ್ತೆ ಆ ಮದುವೆಯಲ್ಲಿ ಖರ್ಚು ನೋಡಿದ ಅಬಾಬಾಬಾಬ ಬೇಡ. ಮದುವೆ ಮುಗೀತು, ಲಾರಿಗಟ್ಲೆ ಚೆಲ್ಲಿ ಬಿಟ್ಟಾರ ಅನ್ನ. ಅನ್ನ ನಾರಿ ಅನ್ನ ಹಂಗ್ ಚೆಲ್ಲ, ದಾರಿ ದಾರಿ ಚೆಲ್ಲ ಅಂತ ಅಧಿಕಾರಿ ಯಾರು ಕೊಟ್ರು ನಮಗೆ? ಬಹುಶಃ ಅಷ್ಟು ಅನ್ನ ಮಾಡ್ಸಿನಂದ್ರ ಅಷ್ಟ ಎಲ್ಲರೂ ಬಂದ್ರಂತಿದ್ರು, ಯಾಕ ಇಷ್ಟು ಮದಿ ಮಾಡ್ಯಾನ ಇವ ಆಯರ್ ಇಟ್ಟನ ಅಂತಂದ್ರು. ಅದನ್ನ ನೋಡಿದೆ, ಕಳ್ಳ ಆಫೀಸರ್ ಲೂಟಿ ಮಾಡ್ಯಾನ, ಎಲ್ಲರೂ ಬಂದ್ರ ಅವ್ನ ದೋಸ್ತರು ಹೇಳ್ತಿದ್ರು, ಕಳ್ಳ ಲೂಟಿ ಮಾಡ್ಯಾನ, ಇಟೆಲ್ಲ ಖರ್ಚು ಮಾಡ್ಯಾನ ಮಗ, ಇನ್ನ ಸಾಲ ಹೊಲ್ದು ಆಯಾರ್ ಇಟ್ಟ ನೀವು ಅಂತಿದ್ರು. ಅವನ್ ದೋಸ್ತರು ಹೇಳ್ತಿದ್ರು, ಅವ್ರ ರಿಲೇಷನ್ ಹೇಳ್ತಿದ್ರು, ಕರ್ಸಿ ಕರ್ಸಿ ಬೇಸಿ ಹೋಗಲ್ಲ ಅವನಂತ ಎಣ್ಣೆ ಬರ. ಅದಕ್ಕೆ ಅದ್ದೂರಿಯಾದ ಮದುವೆಗಳನ್ನ ಮಾಡಬಾರ್ದು. ಬೈತಾರಂತ ಕಾರಣಕ್ಕಾಗಿ ಅಲ್ಲ, ಅದ್ದೂರಿ ಮದುವೆ ಮಾಡ್ತಕ್ಕಂಥ ಅಧಿಕಾರ ನಮಗಿಲ್ಲ. ಯಾಕೆ ಮಾಡ್ಬೇಕು ಅವನ? ಯಾರು ಮಾಡ್ಬೇಕಂದ್ರ ಶ್ರೀಮಂತರು ಮಾಡ್ಬೇಕು. ಶ್ರೀಮಂತರು ಯಾಕೆ ಮಾಡ್ಬೇಕಂದ್ರೆ, ಶ್ರೀಮಂತರು ಅದ್ದೂರಿ ಮದುವೆ ಮಾಡಿದಂದ್ರ ಟೆಂಟ್ನರ್ ಬದುಕ್ತಾರ, ಅಡಿಗೆ ಮಾಡೋರ್ ಬದುಕ್ತಾರ, ಹೂವಿನರ್ ಬದುಕ್ತಾರ, ಫೋಟೋಗ್ರಾಫರ್ ಬದುಕ್ತಾರ, ವಿಡಿಯೋದರ್ ಬದುಕ್ತಾರ. ಮತ್ತು ಆ ಸಂದರ್ಭದಾಗ ಎಲ್ಲರೂ ಚಲೋ ಚಲೋ ಉಣಕ್ ಅನುಕೂಲ ಆಗ್ತದೆ. ಆದ್ರೆ ಅವ್ರು ನೋಡಿ ಮಧ್ಯಮ ವರ್ಗದವರು ಎಂದೂ ಕೂಡ ಪೈಪೋಟಿ ಇಳಿಬಾರ್ದು. ಕೆಲವು ಇನ್ನೊಂದು ಮದುವೆ ನೋಡಿದೆ ನಾನು, ಅದ್ದೂರಿಯಾಗಿ ಮದುವೆಯನ್ನು ಮಾಡಿದ್ರು, ಜನನೂ ಬಂದಿತ್ತು. ಮದುವೆ ಮುಗಿದು 2 ದಿನದಾಗ ಮನೆ ಬಂದು ನೋಡ್ತೀನಿ, ಇಬ್ರು ಮೂರು ಸಾಲಗಾರ ನಿಂತಾರ.
ಮದುವೆ ಮಾಡಿ ನೆಮ್ಮದಿಯಿಂದ ಇರ್ಬೇಕು, ಮದುವೆ ಮಾಡಿಕೊಳ್ಬೇಕು. ಸಾಲಗಾರನ ಮನೆ ಕರೆಯಕ ಮದುವೆ ಮಾಡಿಕೊಳ್ಬೇಕು. ಆಲೋಚನೆ ಮಾಡ್ಬೇಕು ನಾವು. ನಾವೇನ್ ಮಾಡ್ಕತ್ತೀವಿ, ಯಾವಾಗ ಬಿದ್ದು ಹಮ್ಮಿಗೆ ಬಿದ್ದು ಅವ್ರ ಹಂಗ್ ಮಾಡ್ಯಾರ ನಮ್ದೇನು ಕಡಿಮೆ ಆಗ್ಬೇಕು, ನಮ್ದು ಕಡಿಮೆ ಆಗ್ಬಾರ್ದು ಅಂತ ನಾವು ಪೈಪೋಟಿಗಳನ್ನ ಮಾಡಕತ್ತೀವಿ. ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ, ನೀವು ಕೇಳಿರೇ ಇಲ್ಲೋ, ಕುವೆಂಪು ಅಂತ ಹೆಸರು ಕೇಳಿರ್ಬೋದು. ಕನ್ನಡ ನಾಡಿನಲ್ಲಿ ಇರ್ತಕ್ಕಂಥ ಎಲ್ಲರೂ ಕುವೆಂಪು ಅವರು ಕೇಳ್ತಾರೆ, ಕುವೆಂಪು ಅವರ ಹೆಸರು ಗೊತ್ತು. ಕುವೆಂಪು ಅವರು ಅವಾಗ ವಿಶ್ವವಿದ್ಯಾಲಯದ ಕುಲಪತಿಗಳು, ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳವರು. ಕುಲಪತಿಗಳಂದ್ರ ಇವತ್ತಿನ ಮಂತ್ರಿಗಳಿಗೆ ಸಮ, ಮುಖ್ಯಮಂತ್ರಿಗಳಿಗೆ ಸಮ, ಬರೀ ಮಂತ್ರಿಗಳಿಗಲ್ಲ. ಬಹಳ ವೈಚಾರಿಕ ವಿಚಾರವಂತರವರೆಲ್ಲ. ಅವರ ಮಗನ ಮದುವೆ ಕರೆದ್ರ ಇಡೀ ನಾಡಿನ ಜನ ಎಲ್ಲ ಅಲ್ಲಿ ಹೋಗಿ ಕೂಡ್ತಿದ್ರು, ನಾಡಿಗೆ ಕೂಡ್ತಿದ್ರು. ಆದ್ರೆ ಅವ್ರ ಮಗನ ಮದುವೆ ಹೆಂಗ್ ಮಾಡ್ರಿ ಗೊತ್ತಾ? ಒಂದು ಕಾರ್ಡ್ ಬರೆದ್ರು. ಅವ್ರ 15 ಪೈಸೆಗೆ ಒಂದು ಕಾರ್ಡ್ ಇತ್ತಲ್ರ, ಆ ಕಾರ್ಡ್ನಾಗ ನನ್ನ ಮಗ ತೇಜಸ್ವಿಯ ಮದುವೆ ರಾಜೇಶ್ವರಿಯೊಂದಿಗೆ ದಿನಾಂಕ ಜರುಗಿತು ಇಂಥ ದಿನ, ನೀವು ಯಾವತ್ತಾದ್ರೂ ಮೂಡಿಗೆರೆಗೆ ಹೋದಾಗ ವಧುವರನ್ನು ಆಶೀರ್ವದಿಸಿ ಬನ್ನಿ. ಎಷ್ಟು ಮಂದಿಗೆ ಬರೆದ್ರು ಪತ್ರ? 10 ಮಂದಿ ಪತ್ರ ಬರೆದ್ರು. ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಮದುವೆ ಮಾಡಿದ್ರು. ಅವರ ಬಾಳ್ವೆ, ಅವರಿಬ್ರು ಇಲ್ಲ ಈಗ, ತೇಜಸ್ವಿ ಅವರು ಇಲ್ಲ, ಆಮೇಲೆ ಕುವೆಂಪು ಅವರು ಇಲ್ಲ. ಅವ್ರು ಇಲ್ಲ ಅನ್ನಕ್ ಬರೋದಿಲ್ಲ. ಯಾಕಂದ್ರೆ ಅವರ ಸಾಹಿತ್ಯ, ಅವರ ಬದುಕು ಇವತ್ತಿಗೂ ನಮ್ಮೆಲ್ಲರಿಗೂ ಮಾರ್ಗದರ್ಶಿ ಆಗ್ಯದ. ಮಾರ್ಗದರ್ಶಿಯಾದ ಬದುಕನ್ನು ನಾವು ಮಾಡ್ಬೇಕೆ ಹೊರತಾಗಿ ಅನುಕರಣೆ ಅಂತಂದು ಯಾರ್ಯಾರ್ದೋ ಅನುಸರಿಸಿ ನಾವು ಹಾಳಾಗಬಾರ್ದು. ಇವೆರಡು ಯಾಕೆ ಹೇಳಕ್ ಬಗ್ಗೆ ಅಂದ್ರೆ ಇದು ಬಸವಾದಿ ಶರಣರ ವಿಚಾರಗಳಲ್ಲೇ ಬರ್ತದೆ. ಇದು ಸರಳತೆಯನ್ನು, ಸರಳತೆ ಮತ್ತು ಸಹಜತೆಯನ್ನು ಬಸವಣ್ಣ ಪ್ರೀತಿ ಮಾಡಿದವರು. ಬಿಜ್ಜಳನನ್ನ ಎಂದೂ ಕೂಡ ಅವರು, ಅರಸ ಬಿಜ್ಜಳಿದ್ದ, ಅಲ್ಲಿ ಇವರು ಮಂತ್ರಿಗಳಾಗಿದ್ರು, ಬಿಜ್ಜಳನ ಎಂದೂ ಹೊಗಳಿಲ್ಲ. ಭವಿ ಬಿಜ್ಜಳ ಅಂತ ಹೇಳಿದ್ರು. ಭವಿ ಬಿಜ್ಜಳ, ಭವಿ ಅಂದ್ರೆ ಕೆಟ್ಟವನಂತ. ಈ ಬಿಜ್ಜಳನಿಗೆ ಕೆಟ್ಟವನಂತಕ್ಕಂಥ ಜರದಂತ ಯಾವುದೇ ಮಂತ್ರಿ ಇವತ್ತಿಗೂ ಸಿಗಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಕಾಲದಲ್ಲಿ ಒಬ್ಬ ಮುನ್ಸಿಪಾಲ್ಟಿ ಪುರಸಭೆ ಒಬ್ಬ ಸದಸ್ಯನ ನೀವು ಬೈಯಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬಸವಣ್ಣವರು 12ನೇ ಶತಮಾನದಲ್ಲೇ ಅವರನ್ನ ಸಕಾರಣವಾಗಿ ಟೀಕೆ ಮಾಡಿ ಎದುರಿಸಿದಂತಹ ವ್ಯಕ್ತಿ ಅವರು.